ಹೋಗಿ ಮಲ್ಕೋಗು. ನಾವು ಎಷ್ಟೊತ್ತೇ ಎಚ್ಚರಾಗಿದ್ರು ಇವನು ಮಾತ್ರ ಮಲ್ಗಲ್ಲ ಹೋಗಿ. ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಕರೀತಾರೆ ಬನ್ನಿ ಹೊರಗಡೆ ಹೋಗೋಣ ಸೌಮ್ಯ ಅಂತ. ಎಲ್ಲೂ ಹೋಗಲ್ಲ. ಇವಾಗ ಇಂಪಾರ್ಟೆಂಟ್ ಕೆಲಸಗಳಿರೋದ್ರಿಂದ ಮಾತ್ರ ಈ ಎರಡು. ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಿರೋದು. ಟೈಮು ನೋಡಿ, ನೈಟು ಎಷ್ಟು, 11:56. ಇಷ್ಟು ಟೈಮ್ ಆದರೂ ಇನ್ನೂ ನಿದ್ದೆ ಮಾಡಿಲ್ಲ, ಕೆಲಸ ಮಾಡ್ತಾಯಿದ್ದೀನಿ. ಏನು ಕೆಲಸ ಮಾಡ್ತಿದ್ದೀನಿ ಅಂದರೆ, ಬಟ್ಟೆಗಳನ್ನೆಲ್ಲ ನೀಟಾಗಿ ಮಡಚಿಡೋಣ ಅಂತ ಇಡ್ತಾಯಿದ್ದೀನಿ. ಸಿಕ್ಕಾಬಟ್ಟೆ ಮನೆ ತುಂಬ ಬಟ್ಟೆ ಜಾಸ್ತಿ ಆಗಿಬಿಟ್ಟಿದೆ, ಹಾಗಾಗಿ ಇಡೋಕ್ಕೂ ಕೂಡ ಜಾಗ ಇಲ್ಲ. ಏನೋ ಸ್ವಲ್ಪ ಸ್ವಲ್ಪ ಸರಿ ಮಾಡಿ ಇಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಾಯಿದ್ದೀರಿ, ಕೆಲವರು ಕಮೆಂಟಲ್ಲಿ ಮತ್ತು ಇನ್ಬಾಕ್ಸಲ್ಲೆಲ್ಲ ಕಳಿಸಿದ್ರಿ, ಯಾಕೆ ನೀವು ಬರ್ತಾ ಬರ್ತಾ ತುಂಬ ವೀಕ್ ಆಗ್ತಿದ್ದೀರಾ, ಏನಾಯಿತು, ಯಾಕೆ ಊಟ ಮಾಡಲ್ವಾ ಸರಿಯಾಗಿ ಅಂತ. ಹಾಗೇನಿಲ್ಲ, ಹೊಟ್ಟೆ ತುಂಬ ಎಲ್ಲ ಊಟ ಮಾಡ್ತೀನಿ. ರಾಘವೇಂದ್ರ ಸ್ವಾಮಿಗಳು ತುಂಬಾ ನಮ್ಮನ್ನು ಚೆನ್ನಾಗಿಟ್ಟಿದ್ದಾರೆ. ಏನಿಲ್ಲ, ಸಿಕ್ಕಾಪಟ್ಟೆ ಮನೇಲಿ ಕೆಲಸ ಜಾಸ್ತಿ. ಮನೇಲಿ ಪೇಷಂಟ್ ಇದ್ದರು ಅಂದರೆ ಕೆಲಸಗಳಿರುತ್ತೆ. ಎಲ್ಲ ಮನೇಲಿ ಕ್ಲೀನಿಂಗು ಮಾಡಬೇಕು, ಹೊರಗಡೆ ಏನಾದರೂ ಇಲ್ಲ ಅಂದರೆ ಹೋಗಿ ನಾನೇ ತರಬೇಕು. ಮನೆ ಕೆಲಸಗಳು, ಬೇರೆ ಬೇರೆ ಕೆಲಸಗಳು, ಹೀಗಾಗಿ ಸಿಕ್ಕಾಪಟ್ಟೆ ಕೆಲಸ ಜಾಸ್ತಿ ಆಗಿಬಿಟ್ಟಿದೆ ಈ ನಡುವೆ. ಇದೆ ಮುಖ ಎಲ್ಲ ಸಣ್ಣಗಾಗ್ಬಿಟ್ಟಿದೆ. ಪಿಗ್ಮೆಂಟೇಷನ್ಗೆ ನಾನು ಟ್ರೀಟ್ಮೆಂಟ್ ತೊಗೋತಿದ್ದೀನಿ. ಹಾಗಾಗಿ ನಾನು ಯಾವುದೇ ಥರ ಕೆಮಿಕಲ್ ಕ್ರೀಮ್ಸ್ಗಳು ಏನನ್ನೂ ಕೂಡ ಹಚ್ತಿಲ್ಲ, ಏನನ್ನೂ ಹಚ್ತಿಲ್ಲ. ಬರೀ ನಾನು ಒಂದು ಸನ್ಸ್ಕ್ರೀಮ್ ಅಷ್ಟೇ ಇವಾಗ ಫೇಸ್ಗೆ ನಾನು ಹಚ್ಚೋದು. ವೀಡಿಯೋ ಮಾಡಬೇಕಾದ್ರೂ ಅಷ್ಟೇ ನಾನೇನು ಬೇಜಾರೇ ಮಾಡ್ಕೊಳ್ಳಲ್ಲ, ಇದೆಲ್ಲ ಮಾರ್ಕ್ ಇದೆ ಕಾಣುತ್ತೆ ಅಂತ ತಲೆನೇ ಕೆಡಿಸ್ಕೊಳ್ಳಲ್ಲ. ನನ್ನ ಪಾಡಿಗೆ ನಾನು ವೀಡಿಯೋ ಮಾಡಿಕೊಂಡು ಹೋಗ್ತೀನಿ. ತುಂಬಾ ವೀಕ್ ಆಗಿದ್ದೀನಿ ಬರ್ತಾ ಬರ್ತಾ ಅಂತ, ಅಷ್ಟು ಕೆಲಸ ಇರುತ್ತೆ. ನೋಡಿ, ಇವತ್ತು ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ. ಸ್ವಲ್ಪ ಕೆಲಸದ ಮೇಲೆ ಹೊರಗಡೆ ಹೋದಾಗ ಅಡುಗೆ ಮಾಡಿದ್ದೀನಿ, ಅನ್ನ ಸಾಂಬಾರು ಮಾಡಿದ್ದೀನಿ, ಮತ್ತು ಜೊತೆಗೆ ಬೆಳಗ್ಗೆ ತಿಂಡಿನೂ ಕೂಡ ಮಾಡಿದ್ದೀನಿ. ಬೆಳಗ್ಗೆ ಹೊತ್ತು ತಿಂಡಿ ತಿನ್ನೋದಿಲ್ಲ ನಾನು, ಏನಿದ್ರು ಮಧ್ಯಾಹ್ನ. ಕೆಲಸ ಎಲ್ಲ ಮುಗಿಸಿ ನಾನು ಮನೆ ಹೊರಡಬೇಕಾದ್ರೆ 1:30 ಆಗಿತ್ತು. 1:30ಲೂ ಕೂಡ ನನಗೆ ಊಟದ್ದು ನೆನಪೇ ಆಗಿಲ್ಲ. ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ಬಿಟ್ಟೆ. ನನ್ನ ಫ್ರೆಂಡ್ ಕಾಲ್ ಮಾಡಿ ಕೇಳಿದರು, ಊಟ ಮಾಡ್ದೆ ಸೌಮ್ಯ ಅಂತ. ಆವಾಗ ಆಯಿತು ಅಂತ ಹೇಳ್ಬಿಟ್ಟು ಆಮೇಲೆ ನೆನೆಸ್ಕೊಂಡೆ, ಇಲ್ಲ ಅಲ್ಲ ನಾನಿನ್ನೂ ಊಟನೇ ಮಾಡಿಲ್ಲ ಅಂದ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ಕೆಲಸ ಇತ್ತು, ಹೋಗ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದೆ. ಮನೆಗೆ ಬಂದರಷ್ಟರಲ್ಲಿ ಆಲ್ರೆಡಿ 7 o'clock ಆಗಿಬಿಟ್ಟಿತ್ತು. ಕೆಲಸ ಎಲ್ಲ ಹೊರಗಡೆ ಹೋಗಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಬಂದು ಇವಾಗ ಅಡುಗೆ ಎಲ್ಲ ಬೆಳಗ್ಗೆನೇ ಮಾಡಿ ಇಟ್ಬಿಟ್ಟು ಹೋಗಿದ್ದೆ. ಈಗ ಸದ್ಯಕ್ಕೆ ಬಟ್ಟೆಗಳು ಮಡಚಬೇಕು. ಇನ್ನು ಬೆಳಗ್ಗೆ ಎದ್ದು ಇವೆಲ್ಲ ಮಡ್ಚೋಕ್ಕಾಗಲ್ಲ, ಬೆಳಗ್ಗೆ ಮತ್ತೆ ಬೇರೆ ಕೆಲಸ ಇದೆ, ಹೊರಗಡೆ ಹೋಗಬೇಕು. ಹಾಗಾಗಿ ಸರಿ ಅಂದ್ಬಿಟ್ಟು ಈಗಲೇ ಎಲ್ಲ ಕೆಲಸ ಮಾಡಿ ಇಟ್ಬಿಟ್ರೆ ಈಗ ಏನಿದೆ ಕೆಲಸ ಮಾಡಿಬಿಟ್ಟು ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದಲ್ಲ. ಅದಕ್ಕೆ ಇದು ಮಲಗಲ್ಲ, ಇದು ಅಷ್ಟು ಸುಲಭವಾಗಿ. ನಾನು ಎಲ್ಲಿರ್ತೀನಿ ಅಲ್ಲೇ ಇರ್ತಾನೆ ನನ್ನ ಪುಟಾಣಿ. ಯಾರೋ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಏನು ಚೆನ್ನಾಗಿ ವೀಡಿಯೋ ಮಾಡಿ ಹಾಕಿದ್ದಾನೆ ಪುಣ್ಯಾತ್ಮ ಅಂದರೆ, ನಿಜವಾಗ್ಲೂ ಅಪ್ಪ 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 ಎಲ್ಲಿಂದ ಹುಡ್ಕೊಂಡೋ ಗೊತ್ತಿಲ್ಲ. ಅವನು ಬರೀ ಫಾಲೋವರ್ಸ್ ಕಮ್ಮಿ ಇದ್ದಾರೆ. ನನ್ನ ವೀಡಿಯೋ ಹಾಕೊಂಡ್ಬಿಟ್ರೆ ಎಲ್ಲಿ ನನಗೆ ಫಾಲೋವರ್ಸ್ ಜಾಸ್ತಿ ಬಂದ್ಬಿಡ್ತಾರೋ, ಎಲ್ಲಿ ನಾನು ಬೆಳೆದು ಬಿಡ್ತೀನೋ ಒಂದೇ ಸಲ ಅಂದ್ಬಿಟ್ಟು ಹಾಕಿದ್ದಾನೆ. ಅಯ್ಯೋ, ಏನಕ್ಕೆ ಅದಕ್ಕೆಲ್ಲ ಬಣ್ಣಗಳು ಕಟ್ಟಿ ಏನು ಕಲರ್ ಕಲರ್ ಪೇಂಟಿಂಗ್ ಮಾಡಿಬಿಟ್ಟವ್ನು ನನ್ನ ವೀಡಿಯೋಗೆ. ನನಗಂತೂ ನೋಡಿ ಒಂದು ಕ್ಷಣಕ್ಕೆ ಬೇಜಾರಾಯಿತು. ಯಾಕೆಂದರೆ ತುಂಬ ಜನ ಕೇಳ್ತಾರೆ, ಎಷ್ಟೋ ಜನ ನಿಮ್ಮ ನಂಬರ್ ಕೊಡಿ, ನಿಮ್ಮ ಮನೆಗೆ ಬರಬೇಕು, ಮತ್ತು ನಿಮ್ಮನ್ನು ಮೀಟ್ ಮಾಡಬೇಕು ಒಂದೇ ಒಂದು ಸಲ ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡಿಕೊಂಡು ಇನ್ಬಾಕ್ಸಲ್ಲಿ ಕಳಿಸ್ತಾರೆ. ಆ ಮೆಸೇಜೆಲ್ಲ ನೋಡಿದಾಗ ನನಗೂ ಬೇಜಾರಾಗುತ್ತೆ. ನನಗೆ ಅದೇ ಏನೋ ಒಳ್ಳೇದು ಮಾಡೋಕ್ಕೋಗಿ ನಾಳೆ ದಿನ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅನ್ನೋ ಥರ ಒಂದು ಭಯ ಅನ್ನೋದಿದೆ. ಅದಕ್ಕೆ ನಾನು ಆದಷ್ಟು ಜನರಿಂದ ದೂರ ಇರೋಕ್ಕೆ ಇಷ್ಟಪಡ್ತಿದ್ದೀನಿ. ದೂರದಿಂದನೇ ನೋಡೋಣ, ದೂರದಿಂದನೇ ಇಷ್ಟಪಡೋಣ, ದೂರದಿಂದನೇ ಅವ್ರ ಕಷ್ಟ ಇದೆಯಾ ದೂರದಿಂದನೇ ನಾನು ಒಂದು ವೀಡಿಯೋ ಕಾಲ್ ಮಾಡ್ತೀನಿ. ವೀಡಿಯೋ ಕಾಲ್ ಯಾರಿಗೆ ತುಂಬ ಕಷ್ಟ ಆಗಿದೆ ಅಂಥವ್ರಿಗೆ ಮಿಸ್ ಮಾಡೋದೇ ಇಲ್ಲ, ಅವ್ರಿಗೆ ಮೆಸೇಜ್ ಹಾಕ್ತೀನಿ. ವೀಡಿಯೋ ಕಾಲ್ ಮುಖಾಂತರ ರಾಯರ ಮುಂದೆ ಹೂವು ಇಡ್ತೀನಿ, ಕೇಳ್ತೀನಿ. ಆಗುತ್ತೆ ಅನ್ನೋದಾದರೆ ರಾಯರು ಕೊಡ್ತಾರೆ, ಆಗಲ್ಲ ಅಂದರೆ ಇಲ್ಲ, ಸ್ವಲ್ಪ ನಿಧಾನ ಅಂದರೆ ಹೇಳ್ತೀನಿ. ಯಾವತ್ತು ಯಾರ ಹತ್ರನೂ ನಾನು 10 ರೂಪಾಯಿ ಕೊಡಿ, 100 ರೂಪಾಯಿ ಕೊಡಿ, ದೇವ್ರ ಪೂಜೆ ಕೊಡಿ, ಹೂವು ಕೊಡಿ ಅಂತ ಯಾವತ್ತೂ ಕೇಳಿಲ್ಲ. ತುಂಬ ಜನ ಒಳ್ಳೇದಾಗಿರೋರು ನನಗೆ ಹೇಳಿದ್ದಾರೆ, ನಿಮಗೆ ಏನು ಬೇಕು ಹೇಳಿ, ನಮಗೆ ತುಂಬ ಒಳ್ಳೆಯದಾಗಿದೆ, ನಿಮ್ಮ ಮನೇಲಿ ಬಂದು ಹೂ ಪ್ರಶ್ನೆ ಕೇಳ್ಕೊಂಡು ಹೋದ್ಮೇಲೆ ನಾವು ತುಂಬ ಚೆನ್ನಾಗಿದ್ದೀವಿ. ಕೆಲವು ಗಂಡ ಹೆಂಡತಿ ಸಂಬಂಧದಲ್ಲಿ ಬಿರುಕು ಬಿಟ್ಟೋಗಿತ್ತು, ಡೈವರ್ಸ್ ತನಕ ಹೋಗಿತ್ತು. ನಮ್ಮ ಮನೆಗೆಲ್ಲ ಬಂದು ಕೇಳ್ಕೊಂಡು ಹೋಗಿದ್ದಾರೆ, ಅವರೆಲ್ಲರೂ ಚೆನ್ನಾಗಿದ್ದಾರೆ. ಒಂದು ಮಗು ಕಳೆದೋಗ್ಬಿಟ್ಟಿತ್ತು, ಆ ಮಗು ಸಿಕ್ಕಿದೆ. ಇದೆಲ್ಲ ಸತ್ಯ ಅಲ್ವಾ? ಹಾಂ, ಚನ್ನಪಟ್ಟಣದಲ್ಲಿ ಯಾರು ಗೆಲ್ತಾರೆ ಅಂತ ರಾಯರು ಹೂವು ಕೊಟ್ಟರು, ಅದು ಸುಳ್ಳ? ದರ್ಶನ್ ಸರು ಅವರು ಜೈಲಲ್ಲಿದ್ದಾಗ ಅವರಿದ್ದಾಗ ನಮ್ಮ ತಮ್ಮ ಬಂದು ಹೂವು ಕೇಳ್ತು, ಹೂವು ಕೇಳಿದಾಗ ಬಂದೇ ಬರ್ತಾರೆ ಅಂತ ರಾಯರು ಹೂವು ಕೊಟ್ಟರು, ಅದು ಸುಳ್ಳ? ಎಷ್ಟೆಲ್ಲ ಸತ್ಯಗಳು ಗೊತ್ತು. ಯಾವತ್ತು ಏನು ಅವ್ರು ಬೆಳೆಯೋಕ್ಕೋಸ್ಕರ ನನ್ನ ವೀಡಿಯೋ ಎತ್ಕೊಂಡು ಹೆಂಗೆ ಹೆಂಗೆಲ್ಲ ಬಣ್ಣ ಬೈಲು ಏನು ಬೈಲು ಮಾಡ್ತಾನೆ. ಯಾರ ಹತ್ರ ಎಷ್ಟು ಲಕ್ಷ ತಿಂದಿದ್ದೀನಿ, 10 ರೂಪಾಯಿ ಮುಟ್ಟಲ್ಲ. ಪ್ರತಿ ಗುರುವಾರ ನಮ್ಮ ಮನೇಲಿ, ಪ್ರತಿ ಗುರುವಾರ ಯಾರೇ ನಮ್ಮ ಮನೆಗೆ ಬರಲಿ ಹೊಟ್ಟೆ ತುಂಬ ಊಟ ಹಾಕಿ ಅವ್ರನ್ನ ಖುಷಿಯಾಗಿ ನಗ್ನಗ್ತಾ ಕಳಿಸ್ತೀನಿ ಹೊರತು ಅವ್ರ ಹತ್ರ ಕಿತ್ಕೊಂಡು ತಿನ್ಕೊಂಡು ನನ್ನ ಹೊಟ್ಟೆನ ನಾನು ತುಂಬಿಸ್ಕೋತಾ ಇಲ್ಲ. ನಮ್ಮ ಮನೇಲಿ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬರೋರಿಗೆ ಯಾವತ್ತೂ ನಾವು ಊಟದ ವಿಷಯದೇ ಆಗಲಿ ಒಂದು ಏನೇ ಆಗ್ಬೋದು, ನಾನು ಯಾವತ್ತೂ ಅವ್ರಿಗೆ ಕಮ್ಮಿ ಮಾಡಿಲ್ಲ.
ಯಾರೇ ಬಂದ್ರೂ ಅದೇ ಹೇಳ್ತಾರೆ. ನನಗೆ ಎಷ್ಟೋ ಜನ ನನ್ನ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿ ಅವ್ರೇನೋ ಮನೆಗೆ ಬರ್ತಿದ್ರೆ, ಅಮ್ಮ ತಾಯಿ ನೀನು ಅಡುಗೆನೇ ಮಾಡಬೇಡ, ಬಾ ಎಲ್ಲಾದ್ರೂ ಜೊತೇಲಿ ಹೋಗೋಣ, ಹೊರ್ಗಡೆ ಹೋಗೋಣ ಅಂತ. ನಾನು ಸುಮ್ಮನೆ ಬನ್ನಿ ಆಯಿತು ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರು ಬರೋಷ್ಟ್ರಲ್ಲಿ ನಾನು ಅಡುಗೆ ರೆಡಿ ಮಾಡ್ತೀನಿ. ಆ ಥರ ಒಂದು ಮನಸ್ಥಿತಿ ನಮ್ಮದು. ಯಾಕೆಂದರೆ ಎಷ್ಟು ಸಂಪಾದನೆ ಮಾಡಿದ್ರೂ ಏನು ಎತ್ಕೊಂಡು ಹೋಗಲ್ಲ, ಎಲ್ಲ ಬಿಟ್ಟು ಹೋಗ್ಬಿಡೋದೆ. ಕೆಲವ್ರು ಏನು ಅಂದ್ಕೊಂಬಿಟ್ಟವ್ರೆ, ಇವ್ರಿಗೇನೂ ಇಲ್ಲ, ಇವರು ಬರೀ ಇಷ್ಟರಲ್ಲೇ ಅಂದ್ಕೊಂಬಿಟ್ಟವ್ರೆ. ಆದರೆ ಎಲ್ಲ ಇದೆ, ಎಲ್ಲ ಬಿಟ್ಟು ಬದುಕ್ತಿದ್ದೀನಿ ಅಷ್ಟೇ. ಇದೆ, ಇಲ್ಲದೆ ಏನೂ ಇಲ್ಲ. ಕೆಲವರು ಹಂಗೆ ಮೈಂಡ್ಸೆಟ್ ತಿಳ್ಕೊಂಬಿಟ್ಟಿದ್ದಾರೆ, ಏನಂತ ಇವ್ರಿಗೇನೂ ಇಲ್ಲ ಅಂತ. ಏನೂ ಇಲ್ಲ ಅಲ್ಲ, ಎಲ್ಲ ಇದೆ, ಎಲ್ಲ ಬಿಟ್ಟು ನನ್ನ ದುಡಿಮೆಲಿ ನಾನು ಬದುಕ್ತಿದ್ದೀನಿ ಅಷ್ಟೇ. ಯಾರ ಹತ್ರನೂ ಕೈ ಚಾಚಿ ನಾನು ಬದುಕ್ತಿಲ್ಲ. ನನ್ನ ದುಡಿಮೆ, ನಾನು ಕಷ್ಟಪಟ್ಟಿರೋ ದುಡ್ಡಲ್ಲಿ, ಬೆವರು ಸುರಿಸಿರೋ ದುಡ್ಡಲ್ಲಿ ಇವತ್ತು ಅನ್ನ ತಿಂತಾಯಿದ್ದೀನಿ. ತಲೆ ಹೊಡೆದು ಅನ್ನ ತಿಂತಿಲ್ಲ. ರಾಯರು ಹೂವು ಪ್ರಶ್ನೆ ಕೇಳೋಕ್ಕೆ ಇವತ್ತು ನಾನು 100 ರೂಪಾಯಿ ಇಟ್ಟರು ಕೊಡ್ತಾರೆ. ಒಂದು ಪ್ರಶ್ನೆಗೆ 100 ರೂಪಾಯಿ ಅಂದ್ರೂ ಕೊಡೋರು ಇದ್ದಾರೆ. ಕೊಟ್ಟು ಕೇಳೋರು 100ಅಲ್ಲ 500ಅಲ್ಲ 1000 ಕೊಟ್ಟು ಕೇಳ್ತಾರೆ. ದೇವಸ್ಥಾನಕ್ಕೆ ಹೋಗ್ತಾರೆ, ಉಂಡಿಗೆ ದುಡ್ಡು ಹಾಕ್ತಾರೆ, ಎಲ್ಲ ಮಾಡ್ತಾರೆ. ನಮ್ಮ ಮನೇಲಿ ಯಾರೇ ಬರಲಿ 10 ರೂಪಾಯಿ ನಾನು ಹಾಕ್ಸ್ಕೊಳ್ಳಲ್ಲ. 10 ರೂಪಾಯಿ 1 ರೂಪಾಯಿ ಇಟ್ಟರು ನಾನು ವಾಪಸ್ ಅವ್ರಿಗೆ ಕೊಡ್ತೀನಿ. ಎಷ್ಟೋ ಜನ ಒಬ್ಬರು ಫಾರಿನಲ್ಲಿ ನನ್ನ ಜೊತೆ ಮಾತಾಡಿದ್ರಲ್ಲ, ಅವರು ಇವಾಗ ತುಂಬ ಚೆನ್ನಾಗಾಗಿದ್ದಾರೆ. ಮೇಡಮ್ ನಿಮ್ಗೇನು ಸಹಾಯ ಬೇಕು ಕೇಳಿ, ನಿಮ್ಗೇನು ಸಹಾಯ ಬೇಕು ಕೇಳಿ ಅಂತ ಸುಮಾರು ಸಲ ನನಗೆ ಒತ್ತಿ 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 ಹೇಳಿದ್ದಾರೆ. ಅದನ್ನು ನಾನು ಬಳಸ್ಕೋಬೋದಾಗಿತ್ತು, ಬೇಡ. ಜೀವನದಲ್ಲಿ ಎರಡು ಆಯ್ಕೆ ಇರುತ್ತಂತೆ. ಆ ಎರಡು ಆಯ್ಕೆಯಲ್ಲಿ ಒಂದನ್ನು ನಾವು ಆಯ್ಕೆ ಮಾಡ್ಕೋಬೇಕಂತೆ. ನನ್ನ ಜೀವನದಲ್ಲಿ ಎರಡು ಆಯ್ಕೆನೂ ಇದೆ, ಒಂದು ರಾಯರು, ಇನ್ನೊಂದು ದುಡ್ಡು. ಆದರೆ ನಾನು ಒಂದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ, ರಾಯರು. ರಾಯರ ಆಶೀರ್ವಾದದಿಂದ ನಾನು ಅವ್ರ ಸೇವೆ ಮಾಡ್ತಿದ್ದೀನಿ. ನನಗೆ ಗೊತ್ತಿರೋಷ್ಟು ನಾನು ಸೇವೆ ಮಾಡ್ತಾಯಿದ್ದೀನಿ. ನನಗೆ ರಾಯರು ನನಗೆ ಆಶೀರ್ವಾದ ಮಾಡ್ತಾನೇ ಇದ್ದಾರೆ, ನಮ್ಮ ಜೊತೆ ಇದ್ದಾರೆ. ಎಂತೆಂಥ ಕಷ್ಟದಲ್ಲೆಲ್ಲ ನಾವು ಬಚಾವಾಗಿ ಬಂದಿದ್ದೀವಿ. ಹೂವು ಇಟ್ಬಿಟ್ಟು ನಾನು ತೋರಿಸ್ಬಿಟ್ಟು ನನಗೇನಾಗಬೇಕು, ನನಗೇನಾಗಬೇಕು? ನಾನೇನು ನಿನ್ನೆ ಮೊನ್ನೆಯಿಂದ ವೀಡಿಯೋ ಮಾಡ್ತಿಲ್ಲ, ನಾನು ಸುಮಾರು ವರ್ಷದಿಂದ ವೀಡಿಯೋ ಮಾಡಿಕೊಂಡೇ ಬರ್ತಿದ್ದೀನಿ. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ಸುಮಾರು ವರ್ಷದಿಂದನೂ ನನ್ನನ್ನು ಬೆಳೆಸ್ತಾ ಇದ್ದೀರಾ. ಇವಾಗ ನೋಡಿದ್ರೆ ಹಿಂಗೆ ಮಾತಾಡಿದ್ರಲ್ಲ ಅಂತ ಒಂಥರ ಬೇಜಾರಾಗೋಯ್ತು. ಏನಪ್ಪ ಇದು, ತಿಂದಿಲ್ಲ ಉಂಡಿಲ್ಲ, ಒಬ್ರ ಹತ್ರ ಏನೂ ಮಾಡಿಲ್ಲ. ಯಾರ ಹತ್ರನಾರು ನನಗೆ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ಏನಾದರೂ ಕೇಳಿದೆ, ಒಬ್ರ ಹತ್ರ ಕೇಳಲಿಲ್ಲ. ಬೇಕಾದ್ರೆ ಯಾರಾದರೂ ಮುಂದೆ ನಿಲ್ಲಿಸ್ಬಿಡ್ಲಿ, ಯಾರ ಹತ್ರನಾದರೂ ಹಿಂಗೆ ಈಗ ಹಿಂಗೆ ಈಸ್ಕೊಂಡಿದ್ದಾಳೆ ರಾಯರ ಹೆಸ್ರು ಹೇಳ್ಕೊಂಡು, ನಾನು ನಿಜವಾಗ್ಲೂ ಮುಟ್ಟಲ್ಲ. ಹಾಗೇನಾದರೂ ನಾನು ಮುಟ್ಟಿದೆ ಅಂದರೆ ಅವತ್ತು ನನ್ನ ಸಾವೆ. ನಾನು ಹಂಗೆ ಮುಟ್ಟಿದ್ರೆ. ಜೀವನದಲ್ಲಿ ಎಷ್ಟೆಷ್ಟೋ ಕಳ್ಕೊಂಬಿಟ್ಟಿದ್ದೀನಿ, ತುಂಬಾ ದುಡ್ಡುಗಳು ಕಳ್ಕೊಂಬಿಟ್ಟಿದ್ದೀನಿ, ನಂಬಿ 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 ಮೋಸ ಹೋಗ್ಬಿಟ್ಟಿದ್ದೀನಿ. ಅಂಥದ್ರಲ್ಲಿ ಈ ಟೈಮಲ್ಲಿ ಇವಾಗ ಬೇರೆಯವ್ರ ದುಡ್ಡು ತಿನ್ಬೇಕಾ? ರಾಯರು ಏನು ಕಮ್ಮಿ ಮಾಡಿದ್ದಾರೆ ನನಗೆ? ನನಗೇನು ಕಮ್ಮಿ ಮಾಡಿಲ್ಲ, ನಿಜವಾಗ್ಲೂ ಚೆನ್ನಾಗಿದ್ದೀನಿ. ರಾಯರು ನಮ್ಮನ್ನು ಸೂಪರಾಗಿ ಇಟ್ಟಿದ್ದಾರೆ, ಹೇಳ್ತೀನಲ್ಲ, ನಮ್ಮನ್ನು ತುಂಬ ಚೆನ್ನಾಗಿಟ್ಟಿದ್ದಾರೆ.
ರಾಯರಿಗೆ ಗೊತ್ತು ನನ್ನ ಕಷ್ಟ ಏನು, ನಾನು ಹೆಂಗೆ ಬಂದೆ, ನಾನು ಹೆಂಗೆಲ್ಲ ಜೀವನ ಮಾಡಿದ್ದೀನಿ, ಎಷ್ಟೆಲ್ಲ ನೋವು ತಿಂದಿದ್ದೀನಿ, ಹೆಂಗೆಲ್ಲ ಎಂತೆಂತೆಂತೆಂಥ ಪರಿಸ್ಥಿತಿಲಿ ನಾನು ಬಂದಿದ್ದೀನಿ ಅನ್ನೋದು ರಾಯರಿಗೆ ತುಂಬ ಚೆನ್ನಾಗಿ ಗೊತ್ತು. ವಿಡಿಯೋ ಮಾಡ್ಕೊಂಡು ಹೋಗ್ತೀವಿ ನಾವು, ಯಾರ ಸಹವಾಸಕ್ಕೂ ಹೋಗಲ್ಲ. ನಮ್ಗೆ ಯಾರ ಸಹವಾಸನೇ ಬೇಡ ಅಂತ ಫುಲ್ಲು ಒಂಥರ ಇದಾಗ್ಬಿಟ್ಟಿದ್ದೀವಿ ನಾವು. ನಮ್ಗೆ ಯಾವ ಜನರು ಸಹವಾಸ ಬೇಡ, ಏನೂ ಬೇಡ. ಪ್ರೀತಿಯಿಂದ ಯಾರು ಮಾತಾಡಿಸ್ತಾರೆ ಅವ್ರ ಜೊತೆ ಪ್ರೀತಿಯಿಂದ ಮಾತಾಡ್ತೀವಿ. ಯಾರು ಕಷ್ಟದಲ್ಲಿ ಅವ್ರ ನೋವನ್ನ ಹೇಳ್ಕೊತಾರೆ ಅವ್ರಿಗೆ ಒಂದೆರಡು ಸಮಾಧಾನ ಮಾತಾಡ್ತೀನಿ. ಸಮಾಧಾನವಾಗಿರಿ, ರಾಯರಿದ್ದಾರೆ ಅಂತ ಹೇಳಿ ಅವ್ರನ್ನ ಸಮಾಧಾನ ಮಾಡ್ತೀನಿ. ಆದರೆ ಯಾರಿಗೂ ನೋವು ಕೊಡೋದು, ಅವ್ರಂಗೆ ಇವ್ರಿಂಗೆ, ಈ ನಡುವೆ ಅಂತೂ ನಾನು ಫುಲ್ಲು ಚೇಂಜ್ ಆಗಿದ್ದೀನಿ, ತುಂಬಾ ಚೇಂಜ್ ಆಗಿದ್ದೀನಿ. ಆದರೆ ಯಾರ ವಿಷಯಕ್ಕೂ ಹೋಗಲ್ಲ, ಯಾರ ಇದಕ್ಕೂ ಹೋಗಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು. ನೋಡಿ ಇವಾಗ ಇನ್ನೂ ಎಷ್ಟು ಟೈಮು, ರಾತ್ರಿ 12 ಗಂಟೆ ಮೇಲಾಯಿತು, ಇನ್ನೂ ಮಲಗಿಲ್ಲ ನಾನು. ಇನ್ನೂ ಮನೆ ಕೆಲಸ ಮಾಡ್ತೀನಿ. ಮನೆ ತುಂಬ ಇಲ್ಲಿ ಕೆಳಗಡೆ ಎಲ್ಲ ಬಟ್ಟೆ ಎಲ್ಲ ಇದೆ, ಅದನ್ನೆಲ್ಲ ನೀವು ತೋರಿಸಿದ್ರೆ ಅಯ್ಯೋ ಏನು ರೀ ಇಷ್ಟೊಂದು ಅಂತೀರ. ಮನೇಲಿ ಅಷ್ಟು ಕೆಲಸಗಳು ಇರುತ್ತೆ. ಇನ್ನು ಗುರುವಾರ ನಾಳೆಗೆ ಇಡೀ ದಿನ ಮನೇಲಿ ಒಂದು ಸ್ವಲ್ಪ ಕೆಲಸ ಮುಗಿಸಿ, ಸ್ವಲ್ಪ ಬೇರೆ ಕಡೆ ಕೆಲಸ ಇದೆ ಅಲ್ಲೋಗಬೇಕು. ಅಲ್ಲಿ ಮುಗಿಸ್ಕೊಂಡು ಮತ್ತೆ ಬಂದು ಮತ್ತೆ ನೈಟೆಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಮತ್ತೆ ಬೆಳಗ್ಗೆ ಎದ್ದು ಹೂವು ಎಲ್ಲ ತಂದು ಮನೆಯೆಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡಿ ನಮ್ಮಮ್ಮನ ನೋಡಬೇಕು, ರಾಘು ನೋಡಬೇಕು, ಮಗಳು ನೋಡಬೇಕು. ಜೊತೆಗೆ ಒಂದೇ ಒಂದು ಮೆಣಸಿಕಾಯಿ ಇಲ್ಲ, ಒಂದು ಉಪ್ಪಿಲ್ಲ ಅಂದ್ರೆ ಹೋಗಿ ಕೆಳಗಡೆಯಿಂದ ನಾನೇ ತರಬೇಕು. ಇಷ್ಟೆಲ್ಲ ಸಮಸ್ಯೆಗಳು, ನಮ್ಮದೇ ಆದ ಒಂದು ಸಮಸ್ಯೆಗಳಲ್ಲಿ ನಾವಿದ್ದೀವಿ. ಅದರಲ್ಲಿ ಇವ್ರು ಯಾರೋ ಬಂದ್ಬಿಟ್ಟು ವೀಡಿಯೋ ಹಾಕ್ಬಿಟ್ಟು ಇವ್ರ ಬಣ್ಣ ಬದಲು, ನನ್ನ ಬಣ್ಣ ಏನಪ್ಪ ಬದಲು ಮಾಡ್ತೀಯಾ? ಏನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಾನು ಪ್ರಾಮಾಣಿಕವಾಗಿ ಇದ್ದೀನಿ, ಪ್ರಾಮಾಣಿಕವಾಗಿ ನಡೀತಾ ಇದ್ದೀನಿ. ಎದೆ ತಟ್ಕೊಂಡು ಹೇಳ್ತೀನಿ, ನನ್ನ ಕೈಯಲ್ಲಿ ರಾಯರಿದ್ದಾರೆ. ನನಗೆ ಒಂದು ಶಕ್ತಿ ನಮ್ಮ ರಾಯರು. ಇವ್ರನ್ನ ಕೈಯಲ್ಲಿ ಇಟ್ಕೊಂಡು ಕಾಣ್ತಾ ಇಲ್ಲ, ಹಿಂಗೆ ರಾಯರಿದ್ದಾರೆ ನನ್ನ ಜೊತೆ, ಆಯಿತಾ? ಬಣ್ಣ ಕಟ್ಕೊಂಡು ಮಾತಾಡ್ತಾ ಇರೋದು ನೀನು, ನಿನ್ನ ಬಣ್ಣ ರಾಯರೇ ಬಯಲು ಮಾಡ್ತಾರೆ. ವೆಯ್ಟ್ ಮಾಡಬೇಕಷ್ಟೆ. ಯಾರಿಗೂ ಕೆಟ್ಟದ್ದು ಬಯಸಲ್ಲ. ಆದರೆ ನೀನು ಮಾತಾಡ್ದಲ್ಲ, ಆ ಮಾತು ನನಗೆ ಸ್ವಲ್ಪ ನೋವಾಯಿತು, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ತುಂಬ ಜನ ಮಾತಾಡಿದ್ದಾರೆ, ಯಾರಿಗೂ ನಾನು ಉತ್ತರನೇ ಕೊಡಲ್ಲ. ಏನಾದ್ರು ಮಾತಾಡ್ಕೊಳ್ಳಿ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಹೋಗ್ತಾಯಿದ್ದೀನಿ. ಯಾಕೆಂದರೆ ನನಗೆ ಇವಾಗ ಅವ್ರು ಮಾತಾಡ್ತಾರೆ ಅಂತ ಅವ್ರ ಹತ್ರ ಹೋಗ್ಬಿಟ್ಟು ಅಪೋಸಿಟಾಗಿ ಮಾತಾಡ್ಕೊಂಡು ನಿಂತ್ಕೊಂಡು ನನ್ನ ಟೈಮು ನನ್ನ ದಿನನ ನಾನು ವೇಸ್ಟ್ ಮಾಡ್ಕೊಳ್ಳೋಕೆ ಇಷ್ಟನೇ ಪಡಲ್ಲ. ಯಾಕೆಂದರೆ ಜೀವನ ಅನ್ನೋದು ನಂದು ಅಂತ ಇದೆ, ನಂದು ಅಂತ ಆದ ಒಂದು ಗುರಿ ಇದೆ. ನಾನು ಯಾವಾಗಲೂ ಹೇಳ್ತೀನಿ ನಂದೊಂದು ಗುರಿ ಇದೆ ಅಂತ.
ಖಂಡಿತ ಆ ಗುರಿನ ಮುಟ್ಟಬೇಕು ಅಂತ ತುಂಬಾ ಕಷ್ಟಪಟ್ಕೊಂಡು ಬರ್ತಾನೆ ಇದ್ದೀನಿ. ಆ ಕಷ್ಟಪಟ್ಟರೆ ಖಂಡಿತ ಒಂದಲ್ಲ ಒಂದು ದಿನ ನನಗೆ ಫಲ ಸಿಗುತ್ತೆ. ಆ ನಂಬಿಕೆನ ತುಂಬಾ ಇಟ್ಕೊಂಡಿದ್ದೀನಿ. ಯಾವುದು ಆಗಲ್ಲ ಅನ್ನೋದೇನಿಲ್ಲ, ಆಗುತ್ತೆ ಆಗುತ್ತೆ ಅನ್ನೋದನ್ನು ನಾವು ಯಾವಾಗ ದೃಢವಾಗಿ ತಗೋತೀವೋ ಖಂಡಿತ ಅದಾಗುತ್ತೆ. ಆಗಲ್ಲ ಅನ್ನೋದನ್ನು ನಾವು ಯಾವಾಗ ತಗೋತೀವೋ ಅದೇನೂ ಆಗಲ್ಲ. ಈಗ ಅಯ್ಯೋ ಬಟ್ಟೆ ಮಡ್ಚೋಕ್ಕಾಗಲ್ಲ ಬೇಜಾರು ಅಂದರೆ ಹಂಗೆ ಇರುತ್ತೆ ಬಟ್ಟೆಗಳೆಲ್ಲ. ನಾಳೆ ಬೆಳಗ್ಗೆ ನಾನೇ ಮಡಚ್ಬೇಕು. ಆಗುತ್ತೆ, ಇವಾಗ ಮಡ್ಚ್ತೀನಿ ಅಂದರೆ ಮಡ್ಚಿರ್ತೀನಿ. ಇತ್ತೀಚೆಗಂತೂ ವೀಡಿಯೋಗಳ್ನ ಮಾಡೋಕ್ಕೂ ಕಷ್ಟ ಆಗ್ತಿದೆ. ಆದ್ರೂ ಒಂದು ಸ್ವಲ್ಪ ಟೈಮ್ ಮಾಡ್ಕೊಂಡು ಮಾಡಿಕೊಂಡು ವೀಡಿಯೋಗಳ್ನು ಕೂಡ ಮಾಡ್ತಾಯಿದ್ದೀನಿ. ತುಂಬ ಜನ ಪಾಪ ಕಷ್ಟಗಳನ್ನ ಹೇಳ್ಕೊಂಡು ನನಗೆ ಮೆಸೇಜೆಲ್ಲ ಹಾಕ್ತೀರ, ಯಾರಿಗೂ ನಾನು ರಿಪ್ಲೈ ಕೊಡ್ತಿಲ್ಲ. ಆಮೇಲೆ ಕೆಲವರು ನನ್ನನ್ನು ಮನೆಗೆ ಕರೀತಾರೆ, ಬನ್ನಿ ಮೇಡಮ್ ಮನೆಗೆ ಅಂತ. ಯಾರ ಮನೆಗೂ ಕೂಡ ನಾನು ಹೋಗೋದೇ ಇಲ್ಲ. ಮೊನ್ನೆನೂ ಕೂಡ ಒಬ್ಬರು ಮಂತ್ರಾಲಯದಿಂದ ಅವ್ರಿಗೆ ಫೋಟೋ ತೊಗೊಂಡು ಬಂದಿದ್ದೀನಿ, ಇನ್ನೂ ಕೊರಿಯರ್ ಮಾಡಿಲ್ಲ. ಅವರಂತೂ ಬನ್ನಿ ಮೇಡಮ್ ಪ್ಲೀಸ್ ಮೇಡಮ್ ಪ್ಲೀಸ್ ಅಂತ ಎಷ್ಟೆಲ್ಲ ಕರೆದ್ರು. ಇಲ್ಲ, ರಾಯರು ಯಾವತ್ತು ಹೇಳ್ತಾರೆ ಅವತ್ತು ಬರ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಯಾರಿಗೂ ಹಂಗೆಲ್ಲ ತೊಂದರೆ ಕೊಡೋಕ್ಕೂ ನಾನು ಇಷ್ಟಪಡೋದು ಇಲ್ಲ, ಮತ್ತು ಹೋಗೋಕ್ಕೂ ಇಷ್ಟಪಡಲ್ಲ. ಸುಮ್ಮನೆ ಯಾಕೆ ಅದೆಲ್ಲ ಬೇಡ, ದೂರದಿಂದನೇ ಅವ್ರು ನಮ್ಮನ್ನು ಇಷ್ಟಪಡಲಿ, ನಾವು ಅವ್ರನ್ನ ದೂರದಿಂದನೇ ಇಷ್ಟಪಟ್ಟು ನೋಡೋಣ ಅಷ್ಟೇ. ಒಂದು ವಿಡಿಯೋ ಎತ್ಕೊಂಡ್ಬಿಟ್ಟು ಆ ಥರ ಮಾತಾಡೋ ಬದಲು ಪೂರ್ತಿ ವಿಡಿಯೋ ನೋಡಬೇಕಿತ್ತು. ಕಂಪ್ಲೀಟ್ ಪೂರ್ತಿ ವಿಡಿಯೋನ ನೋಡ್ಬಿಟ್ಟು ಮಾತಾಡಿದರೆ ಗೊತ್ತಾಗ್ತಿತ್ತೇನೋ. ಅವನು ವಿಡಿಯೋನ ನೋಡಿಲ್ಲ ಅನಿಸುತ್ತೆ ಪುಣ್ಯಾತ್ಮ. ಅದಕ್ಕೆ ಏನು ತಾನು ಯೂಟ್ಯೂಬಲ್ಲಿ ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಏನು ಹಾಕ್ಬಿಟ್ರೆ, ಇವ್ರ ಬಗ್ಗೆ ಮಾತಾಡಿಬಿಟ್ರೆ ಏನೋ ಇದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾ. ನಾನು ಉತ್ತರ ಕೊಡಬಾರ್ದು ಅಂದ್ಕೊಂಡಿದ್ದೆ. ಸಿಕ್ಕಾಪಟ್ಟೆ ವೀಡಿಯೋಸ್ಗಳು ಬರ್ತಾಯಿತ್ತು. ಸಿಕ್ಕಾಪಟ್ಟೆ ಜನರು ನನಗೆ ಇನ್ಬಾಕ್ಸಲ್ಲಿ ಕಳಿಸ್ತಾಯಿದ್ರು, ಅಕ್ಕ ನೋಡಿ ಇವ್ರು ಹಿಂಗೆ ಮಾತಾಡಿದ್ದಾರೆ, ಏನಿದು, ಯಾಕೆ ಹಿಂಗೆ ಮಾತಾಡಿದ್ದಾರೆ ಇವರು ಅಂತ. ಇದಕ್ಕೆ ಒಂದು ಉತ್ತರ ಕೊಡೋಣ ಅಂತಲೇ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಇಲ್ಲಿ ಇಲ್ಲಿ ದೇವರಿದ್ದಾರೆ, ಕಾಲೆಳೆಯೋರು ಕಾಲು ಕೆಳಗಡೆನೇ ಇರ್ತಾರೆ. ಒಳ್ಳೇದು ಮಾಡೋರು, ಒಳ್ಳೆ ಮಾತಾಡೋರು, ಒಳ್ಳೇದು ಬಯಸೋರು ಅವ್ರು ಯಾವತ್ತಿದ್ರೂ ಎತ್ತರ ಸ್ಥಾನಕ್ಕೆ ಹೋಗ್ತಾ ಇರ್ತಾರೆ. ಇದು ನನ್ನ ಅನುಭವದಲ್ಲಿ ತುಂಬಾ ಆಗಿದೆ. ಇವಾಗ ನಾವು ಯಾರಿಗೋ ಒಂದಷ್ಟು ದುಡ್ಡು ಕೊಟ್ಟು ಕಳ್ಕೊಂಡಿದ್ದೀವಿ ಅಂದರೆ, ಹೌದು, ನಾನು ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಒಬ್ರು ಕಳ್ಕೊಂಡೆ, ಆದರೆ ಅದು ಯಾವ ಮುಖಾಂತರನಾದರೂ ನಮಗೆ ಬಂದೇ ಬರುತ್ತೆ. ಬಂದು ಯಾವುದಾದ್ರೂ ಈಗ ನಾವು ಯಾರಿಗಾದ್ರು ಕೊಟ್ಟು ಆ ದುಡ್ಡನ್ನ ನಾವು ಕಳ್ಕೊಂಡಿದ್ದೀವಿ ಅಂದರೆ ನಮಗೆ ಬೇರೆ ಮುಖಾಂತರದಿಂದ ದೇವರು ನಮಗೆ ಕೊಟ್ಟೇ ಕೊಡ್ತಾರೆ ಅಲ್ವಾ? ಹಾಗೇನೆ ಅವ್ರು ಮಾತಾಡಿರೋದಕ್ಕೆ ಅವ್ರಿಗೊಂದಲ್ಲ ಒಂದು ದಿನ ರಾಯರೇ ಅವ್ರಿಗೆ ಉತ್ತರ ಕೊಡ್ತಾರೆ. ಅಲ್ಲಿವರೆಗೂ ಸುಮ್ಮನಿರೋಣ.
ಅಯ್ಯೋ, ನನ್ನ ಜೀವನದಲ್ಲಿ ಸಿಕ್ಕಾಪಟ್ಟೆ ಕಷ್ಟಗಳನ್ನೂ ಪಟ್ಟಿದ್ದೀನಿ, ಸಿಕ್ಕಾಪಟ್ಟೆ ಅವಮಾನಗಳನ್ನೂ ನೋಡಿದ್ದೀನಿ, ಜೊತೇಲಿದ್ದವರು ನಮ್ಮ ಬಗ್ಗೆ ಮಾತಾಡಿರೋದನ್ನೂ ನೋಡಿದ್ದೀನಿ. ನನಗೆ ಎಲ್ಲ ನೋಡಿ ಮಾಡಿ ಸಾಕಾಗ್ಬಿಟ್ಟು ಇವಾಗ ರಾಯರೇ ರಾಯರೇ ಅಂದ್ಕೊಂಡು ಫುಲ್ಲು ನಾನು ರಾಯರಿಗೆ ಪೂಜೆ ಮಾಡಿಕೊಂಡು ನಾನಾಯಿತು, ರಾಯರಾಯಿತು, ನನ್ನ ಕೆಲಸ ಆಯಿತು, ಮನೆ ಆಯಿತು, ಈ ಒಂದು ಸರ್ಕಲಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀನಿ. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾರೇನೆಂದರೂ ಅಂದ್ಕೊಳ್ಳಿ, ನೀವೇ ದೊಡ್ಡವರಾಗಿ ಅಷ್ಟೇ. ಇವಾಗ ನಂದು ಏನಾದರೂ ಮಾತಾಡ್ಕೊಳ್ಳಿ, ನೀವೇ ದೊಡ್ಡವರಾಗಿ. ಯಾಕೆಂದರೆ ನಂದೇ ನೋಡಿ ಆರಿ ತೂರಿ ಹೋಗೋಂಗಿದೆ, ಅಷ್ಟೊಂದು ಕೆಲಸ ಇದೆ ಮನೆ ತುಂಬ. ಅವ್ರ ಜೊತೆ ಹೋಗ್ಬಿಟ್ಟು ವಾದ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗುತ್ತಾ? ಆಗಲ್ಲ. ಮತ್ತು ಇನ್ನೊಂದು ಅಂದರೆ, ಯಾವಾಗಲೂ ನಾವು ನೆಗೆಟಿವ್ನ ಮೈಂಡ್ಸೆಟ್ನ ನಾವು ಇಟ್ಕೊಂಡ್ರೆ ನಮ್ಮ ಕೆಲಸಗಳಾಗಲ್ಲ. ನಾವೇನು ಮಾಡಿದ್ರು ನಮ್ಮ ಕೆಲಸಗಳು ಆಗೋದೇ ಇಲ್ಲ. ಯಾವಾಗಲೂ ನೆಗೆಟಿವ್ ಆಗಿ ಇಟ್ಕೊಂಡು ಮನೇಲಿ ಜಗಳ ಮಾಡ್ಕೊಳ್ಳೋದು, ಯಾರೋ ಏನಾದರೂ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡು ಅವ್ರಿಗೆ ನಾವು ಉತ್ತರ ಕೊಟ್ಕೊಂಡು ಕೂತ್ಕೊಂಡ್ಬಿಟ್ರೆ ನಮಗೂ ಅವರಲ್ಲಿರುವಂಥ ನೆಗೆಟಿವ್ ಮೈಂಡೆಲ್ಲ ನಮಗೂ ಕೂಡ ಬಂದ್ಬಿಡುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಈಗ ಯಾರ ಹತ್ರನೂ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ಮಾತಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ನಮಗೂ ಅದು ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಯಾರಿಗೂ ಮಾತಾಡೋಕ್ಕೆ ಹೋಗಲ್ಲ, ಯಾರಿಗೂ ಕೂಡ ಉತ್ತರ ಅಂತೂ ಕೊಡೋಕ್ಕೆ ಹೋಗಲ್ಲ. ಯಾಕೆ ಬೇಕು ಅಲ್ವಾ? ಯಾವಾಗಲೂ ಅಷ್ಟೇ ಒಂಟಿಯಾಗಿರೋದು ಕಲ್ತ್ಕೊಳ್ಳಿ, ಒಂಟಿಯಾಗಿರಿ. ಯಾರು ನಿಮ್ಮನ್ನು ನಗಿಸ್ತಾರೆ ನೀವು ನಗ್ರಿ, ಯಾರಿಗೂ ಅಳೋ ಕೆಲಸ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ. ಯಾರು ನಿಮ್ಮನ್ನು ನಗಿಸ್ತಾರೆ ನೀವು ನಗ್ರಿ. ಕಷ್ಟದಲ್ಲೇ ಇದ್ದಾರಾ ಅವ್ರಿಗೊಂದೆರಡು ಸಮಾಧಾನದ ಮಾತಾಡಿ, ಒಳ್ಳೇದು ಮಾಡಿ, ಒಳ್ಳೇದನ್ನು ಬಯಸಿ. ಯಾಕೆಂದರೆ ಈ ಭೂಮಿ ಮೇಲೆ ಯಾರೂ ಇರಲ್ಲ, ಎಲ್ಲರೂ ಹೋಗ್ತಾ ಇರ್ಬೇಕು ಟೈಮ್ ಬಂದಮೇಲೆ. ಇವಾಗ ನನ್ನ ಫ್ರೆಂಡ್ ಸೌಮ್ಯ ರಾವ್ ಇದ್ಲು, ಅವಳು ನೋಡಿ ಚೆನ್ನಾಗೇ ಇದ್ಲು. ಹಾಗೆ ನಾವು ಅಂದ್ಕೊಂಡೇ ಇರಲಿಲ್ಲ, ಕನ್ಸು ಮನಸ್ಸಲ್ಲೂ ಅವಳಿಗೆ ಈ ಥರ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ವಾ? ಹಾಗೆ ಯಾರಿಗೆ ಏನಾಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಇರೋವರೆಗೂ ಆರಾಮಾಗಿ ನೆಮ್ಮದಿಯಾಗಿ, ಒಂಟಿಯಾಗಿದ್ದರೂ ನೆಮ್ಮದಿಯಾಗಿ ಹೋಗಬೇಕು. ಯಾರ ಬಗ್ಗೆ ಆಗಲಿ ತಲೆ ಕೆಡಿಸ್ಕೊಳ್ಳೋದು, ಮಾತಾಡೋದು ವೇಸ್ಟ್, ಅದೆಲ್ಲ ಸುಮ್ಮನೆ ವೇಸ್ಟ್ ವೇಸ್ಟ್ ಮಾತುಗಳು. ಮನೆ ಕೆಲಸ ಕಂಪ್ಲೀಟ್, ಬಟ್ಟೆಗಳನ್ನೆಲ್ಲ ಮಡಚಿ ಮುಗಿಸ್ದೆ. ನನ್ನ ಮಗಳು ಡ್ರೆಸ್ ತೊಗೊಂಬಂದವಳೆ ನನಗೆ ಅಂತ. ತುಂಬ ಚೆನ್ನಾಗಿದೆ ಡ್ರೆಸ್ಸು, ತುಂಬಾ ಚೆನ್ನಾಗಿದೆ. ಆದರೆ ನಾನು ನನ್ನ ಮಗಳಿಗೆ ಇಬ್ರಿಗೂ ಒಂದೇ ಸೈಜು. ಆದರೆ ಅವಳು ಸಣ್ಣ, ನಾನು ಸಣ್ಣ, ಸ್ವಲ್ಪ ದೊಡ್ಡ ಸೈಜು. ಸ್ಟಿಚ್ ಮಾಡ್ಕೋಬೇಕು. ಚೆನ್ನಾಗಿದೆ.
ಹಂಗೆ ತೋರಿಸಿದ್ರೆ ಚೆನ್ನಾಗಿ ಕಾಣಿಸಲ್ಲ, ಹಾಕೊಂಡು ತೋರಿಸಿದ್ರೆ ಚೆನ್ನಾಗಿರೋದು.
ಹಾಕುತ್ತೀನಲ್ಲ, ಅವಾಗ ಗೊತ್ತಾಗುತ್ತೆ ಅವ್ರಿಗೆ ಇದೇ ವಿಡಿಯೋದಲ್ಲಿ ತೋರಿಸಿದ್ರು ಅಂತ. ವೇಲು ದುಪ್ಪಟ್ಟ ದುಪ್ಪಟ್ಟ ಎಲ್ಲಿ ತೊಗೊಂಡಿದ್ದ ಅಂಗಡಿಲ?
ಹ್ಞೂ.
ಇದೊಂದೇನ ಕಲರ್ ಇದ್ದಿದ್ದು, ಬೇರೆ ಇರಲಿಲ್ವಾ?
ಇದು ಒಂದೇ ಕಲರು.
ಹೌದಾ? ಇಲ್ಲ, ತುಂಬ ಚೆನ್ನಾಗಿದೆ ಸ್ನೇಹ, ನನಗಿಷ್ಟ ಆಯಿತು. ಯಾವತ್ತು ಹಾಕ್ಕೊಂಡು ಹೋಗ್ಲಿ ಇದನ್ನ?
ನನ್ನ ಮಗಳು ಯಾವಾಗೂ ಅಷ್ಟೇ, ಅವಳು ಹೊಸ ಡ್ರೆಸ್ನ ತಗೊಂಡು ಬಂದರೆ ಫಸ್ಟು ನಾನೇ ಇದಕ್ಕೆ ಮುಹೂರ್ತ, ನಾನೇ ಫಸ್ಟ್ ಹಾಕೊಳ್ಳೋದು, ಆಮೇಲೆ ಅವಳು ಹಾಕೋತಾಳೆ ಪಾಪ. ಅವಳೇ ನನಗೆಲ್ಲ ಕೊಡಲ್ಲ ಅನ್ನಲ್ಲ, ಹಾಕೋ ಅಂತಾಳೆ. ಆದರೆ ನನ್ನ ಬುದ್ಧಿ ಏನಂದರೆ, ಬಟ್ಟೆ ಹಾಕೊಂಡ್ಮೇಲೆ ಅದು ಚೆನ್ನಾಗಿ ಸೌದೋಗೋ ತನಕ ಬಿಡಲ್ಲ. ಚೆನ್ನಾಗಿದೆ ದುಪ್ಪಟ್ಟ ನೋಡು.
ಗ್ರ್ಯಾಂಡ್ ಲುಕ್ ಇದೆ ಅಲ್ವಾ ಅದು, ಆ ಡಿಸೈನು ಫ್ರಂಟ್ ಇರೋದು.
ಹಾಂ, ಚೆನ್ನಾಗಿದೆ. ಇದು ಪ್ಯಾಂಟಾ? ಹ್ಞೂ, ಇದು ಚೆನ್ನಾಗಿದೆ. ಕಲರ್ ಸೂಪರ್, ಏನೋ ಒಂಥರ ಪಿಂಕು, ಪಿಂಕ್ ಪಿಂಕ್.
ಲೈಕ್ ಏನಂದ್ರೆ ಡಾರ್ಕ್ ಪಿಂಕ್ ಇದು.
ಹೌದಾ, ಡಾರ್ಕ್ ಪಿಂಕಾ?
ಹ್ಮ್.
ಚೆನ್ನಾಗಿದೆ. ಮನೆ ಕೆಲಸ ಮುಗಿಸ್ಬಿಟ್ರೆ ಎಲ್ಲಾದರೂ ಆಚೆ ಹೋಗ್ಬೋದು. ಮನೆ ಕೆಲಸ ಇಲ್ಲ, ಮನೆ ಕೆಲಸ ಇಟ್ಕೊಂಡು ಹೋದ್ರೂ ನೆಮ್ಮದಿಯಾಗಿ ಇರೋಕ್ಕಾಗಲ್ಲ. ಅದಕ್ಕೆ ಮುಗಿಸ್ಬಿಟ್ಟೆ ಇವಾಗ. ಹೋಗಿ ಮಲ್ಕೋಗು. ನಾವು ಎಷ್ಟೊತ್ತೇ ಎಚ್ಚರಾಗಿದ್ರು ಇವನು ಮಾತ್ರ ಮಲ್ಗಲ್ಲ. ಹೋಗಿ ಚಿಂಟು, ಬಾಮ್ಮ ಬಾಮ್ಮ.